ತುಮಕೂರು ಜಿಲ್ಲಾ ಧಾರ್ಮಿಕ ಪರಿಷತ್ತಿನ ಸದಸ್ಯರಾಗಿ ಸರ್ಕಾರದಿಂದ ನೇಮಕಗೊಂಡ ಗೊಂದಿಹಳ್ಳಿ ರಂಗರಾಜುರವರು ಇಂದು ತಾಲೂಕಿನ ಸಿದ್ದರಬೆಟ್ಟದ ಸಿದ್ದೇಶ್ವರ ಸ್ವಾಮಿಗೆ ಪೂಜೆ ಸಲ್ಲಿಸಿದರು.
ಧೈರ್ಯ, ವಿಜಯ, ಅಭಯ, ಆಯು, ಆರೋಗ್ಯ, ಮಹದೈಶ್ವರ್ಯ ಅಭಿವೃದ್ಧ್ಯರ್ಥಂ ಧರ್ಮ, ಅರ್ಥ, ಕಾಮ, ಮೋಕ್ಷ. ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನಾಯುಸ್ತೇಜೋ ದಧಾತಿ ಕುಮಾರಸ್ಯ ಪಿತರಂ ನಂದವಾನ್ ಪ್ರತಿಘಾನಾಮರುದ್ಧ್ವಾ ವಯಂತಂ ಘೋರೇರ್ಭಿಷಾಸ್ಮೈ ಶ್ರೀ ಗುರುಸಿದ್ದೇಶ್ವರಂ ಮಹಾಸ್ವಾಮಿನೇ ನಮೋ ನಮಃ. ಹರಶಂಭೋ ಮಹಾದೇವಾಯ ನಮಃ. ದಯಾಸಿಂಧೋ ದೀನಬಂಧೋ ರಕ್ಷ ರಕ್ಷ ಶ್ರೀ ಗುರುಸಿದ್ದೇಶ್ವರಃ. ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿನೇ ನಮೋ ನಮಃ.
ಇನ್ನು ಪೂಜೆ ಸಲ್ಲಿಸಿದ ಬಳಿಕ ಧಾರ್ಮಿಕ ಪರಿಷತ್ ಸದಸ್ಯರಾದ ಗೊಂದಿಹಳ್ಳಿ ರಂಗರಾಜುರವರು ಮಾತನಾಡಿ, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆದೇಶದ ಮೇರೆಗೆ ನನ್ನನ್ನು ಜಿಲ್ಲಾ ಧಾರ್ಮಿಕ ಪರಿಷತ್ತಿನ ಸದಸ್ಯನನ್ನಾಗಿ ನೇಮಕ ಮಾಡಲಾಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇದರ ಅಧ್ಯಕ್ಷರಾಗಿದ್ದು, ಮುಜರಾಯಿ ತಹಶೀಲ್ದಾರರು ಕಾರ್ಯದರ್ಶಿಗಳಾಗಿರುತ್ತಾರೆ. ನನ್ನ ಮೇಲೆ ನಂಬಿಕೆ ಇಟ್ಟು ಜವಾಬ್ದಾರಿಯನ್ನು ವಹಿಸಿರುವ ಗೃಹ ಸಚಿವರ ಸೂಚನೆಯಂತೆ ಕೊರಟಗೆರೆ ತಾಲೂಕಿನಲ್ಲಿರುವ ಎಲ್ಲ ಮುಜರಾಯಿ ದೇವಸ್ಥಾನಗಳ ಅಭಿವೃದ್ಧಿಗೆ ಶ್ರಮಿಸುವೆ ಎಂದರು.
ಮಾನ್ಯ ಗೃಹ ಮಂತ್ರಿಗಳು ನಮ್ಮ ತುಮಕೂರು ಜಿಲ್ಲೆಯ ಧಾರ್ಮಿಕ ಪರಿಷತ್ತನ್ನು ರಚನೆ ಮಾಡಿ ಅದರಲ್ಲಿ ಎಂಟು ಜನ ಜಿಲ್ಲೆಯ ಸದಸ್ಯರು, ಒಬ್ಬ ಜಿಲ್ಲಾಧಿಕಾರಿ ನಮಗೆ ಅಧ್ಯಕ್ಷರು ಹಾಗೂ ತಾಲ್ಲೂಕು ಮುಜರಾಯಿ ತಹಶೀಲ್ದಾರರು ಕಾರ್ಯದರ್ಶಿ ಆಗಿರ್ತಾರೆ. ಮೊನ್ನೆ ಹದಿನೈದನೇ ತಾರೀಕಿನಿಂದ ನಮಗೆ ಲೆಟ್ರ್ ಬಂತು. ನಮ್ಮ ತಾಲ್ಲೂಕಿಗೆ ಒಬ್ಬ ಪ್ರತಿನಿಧಿಯಂತೆ ನನ್ನ ಆಯ್ಕೆ ಮಾಡಿ ಜಿ ಪರಮೇಶ್ವರ್ ಅವರು ನಮಗೆ ಆಶೀರ್ವಾದ ಮಾಡಿ ನನ್ನನ್ನು ಈ ತುಮಕೂರು ಜಿಲ್ಲೆ ಒಳಗೆ ಏಕೈಕ ಸ ಕೊರಟಗೆರೆ ತಾಲೂಕು ಏಕೈಕ ಸದಸ್ಯನಾಗಿ ಮಾಡಿದ್ದಾರೆ. ಅವರು ನನಗೆ ಸಹಕಾರ ಕೊಟ್ಟಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಅರಕೆರೆ ಶಂಕರಣ್ಣನವರು, ನನಗೆ ಹೆಚ್ಚಿನ ಸಹಕಾರ ಕೊಟ್ಟಂಥ ನಮ್ಮ ನಾಗಣ್ಣನವರು ಹಾಗೂ ನಮ್ಮ ಜಿಲ್ಲಾ ಮಾಜಿ ಅಧ್ಯಕ್ಷರಾದ ರಾಮಕೃಷ್ಣಪ್ಪರು ನಮಗೆಲ್ಲ ಸಹಕಾರ ಕೊಟ್ಟು ನೀನು ಇರಲಿ, ನೀನೇ ಇರಬೇಕು ಅಂತೇಳಿ ನನಗೆ ಒಂದು ಆಯ್ಕೆ ಮಾಡಿರು. ಅವರಿಗೆಲ್ಲ ಇಂಥ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಅದೇ ರೀತಿ ನಮ್ಮ ಪರಮೇಶ್ವರ್ ಸಾಹೇಬ್ರಿಗೆ ಏನು ಧಕ್ಕೆ ತರದಂಗೆ ಏನು ದೇವಸ್ಥಾನಗಳು ಕೆಲವು ವಿಚಾರಗಳಿದ್ದಾವೆ, ಡಿ ಸಿ ಮೀಟಿಂಗ್ ಆದ ತಕ್ಷಣ ಯಾವ್ಯಾವ ಎಲ್ಲೆಲ್ಲಿ ಏನು ಕುಂದುಕೊರತೆ ಇದ್ದಾವೆ, ನಮಗೆ ಬರ್ತಕ್ಕಂಥದ್ದು ಯಾವ್ಯಾವ ದೇವಸ್ಥಾನ ಬರ್ತವೆ, ಬಿ ಆ್ಯಂಡ್ ಸಿ ದೇವಸ್ಥಾನಗಳಿಗೆ ನನ್ನ ಮೊದಲ ಆದ್ಯತೆ ನಮ್ಮ ಸಿದ್ದರಬೆಟ್ಟಕ್ಕೆ ಪೂಜೆ ಮಾಡಬೇಕು ಅಂತ ಆಸೆ ಇತ್ತು.
ಇನ್ನು ಗೃಹ ಸಚಿವರ ವಿಶೇಷ ಕರ್ತವ್ಯ ಅಧಿಕಾರಿ ಡಾಕ್ಟರ್ ನಾಗಣ್ಣ ಮಾತನಾಡಿ, ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸೂಚನೆಯಂತೆ ಗೊಂದಿಹಳ್ಳಿ ರಂಗರಾಜುರವರನ್ನು ಜಿಲ್ಲಾ ಧಾರ್ಮಿಕ ಪರಿಷತ್ಗೆ ಸದಸ್ಯರಾಗಿ ನೇಮಿಸಿದ್ದು, ತಾಲೂಕಿನಲ್ಲಿರುವ ಎಲ್ಲ ಧಾರ್ಮಿಕ ಮುಜರಾಯಿ ದೇವಸ್ಥಾನಗಳ ಅಭಿವೃದ್ಧಿಗೆ ಶ್ರಮಿಸಲಿದ್ದಾರೆ ಎಂದರು.
ಮಾನ್ಯ ಗೃಹ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಈ ದಿನ ತುಮಕೂರು ಜಿಲ್ಲೆಯ ಧಾರ್ಮಿಕ ಸಮಿತಿಯನ್ನು ನಾನು ನೇಮಕ ಮಾಡಿದರ ಪ್ರಯುಕ್ತ ನಮ್ಮ ತಾಲೂಕಿನ ರಂಗರಾಜ್ ಅವರನ್ನು ಸದಸ್ಯರಾಗಿ ಆಯ್ಕೆ ಮಾಡಿದ್ದಾರೆ. ಇವತ್ತು ಅವರು ರಂಗರಾಜ್ ಅವರು ಇವತ್ತು ಲೋಕ ಕಲ್ಯಾಣಕ್ಕಾಗಿ ಮತ್ತು ಡಾಕ್ಟರ್ ಜಿ ಪರಮೇಶ್ವರ ಹಿತವನ್ನು ಬಯಸಿ ಇವತ್ತು ಸಿದ್ದೇಶ್ವರ ಸ್ವಾಮಿಯ ಇವತ್ತು ಪೂಜೆ ಮಾಡಿಸೋಕೆ ಎಲ್ಲ ಅವರ ತಂಡಗಳಿಂದ, ಎಲ್ಲ ವಿಭಾಗದಿಂದ, ಮಹಿಳಾ ವಿಭಾಗ ಮತ್ತು ಈ ರಾಜಕೀಯ ಮುಖಂಡರೆಲ್ಲ ಇವತ್ತು KORATAGERE ತಾಲೂಕು ಎಲ್ಲ ಮುಖಂಡರು ಆಗಮಿಸಿ ಇವತ್ತು ಪೂಜೆಯನ್ನು ಮಾಡಿಸಿದ್ದಾರೆ.
KORATAGERE ತಾಲೂಕಿಗೆ ನಮ್ಮ ಸಾಹೇಬರು ಎಲ್ಲ ಕೆಲಸ ಕಾರ್ಯ ದಾ ಎಲ್ಲ ಮಾಡ್ತಾ ಇದ್ದಾರೆ. ಎಲ್ಲರ್ಗೂ ಒಂದೊಂದು ಸ್ಥಾನಮಾನಗಳ್ನು ಕೊಟ್ಕೊಂಡ್ ಬರ್ತಾ ಇದ್ದಾರೆ. ಈಗ ನಮ್ಮ KORATAGERE ಕ್ಷೇತ್ರಕ್ಕೆ ದೇವಸ್ಥಾನಗಳು ದೇವಸ್ಥಾನದ ಧಾರ್ಮಿಕ ಇದಕ್ಕೆ ಗಂಗರಾಜಣ್ಣವ್ರನ್ನು ಮಾಡಿರೋದು ನಮಗೆ ಭಾಳ ಖುಷಿ. ಅಯ್ಯಪ್ಪನೂ ಅದೇ ರೀತಿ ಎಲ್ಲ ಇದರಲ್ಲೂ ಒಂದು ಒಳ್ಳೆಯ ಹೆಸ್ರು ಮಾಡ್ಕೊಂಡು ಬಂದಿದ್ದಾನೆ ಅಯ್ಯಪ್ಪ. ಅಯ್ಯಪ್ಪಂಗೆ ಒಳ್ಳೇದಾಗಲಿ, ಒಳ್ಳೆ ಕೆಲಸ ಮಾಡಲಿ.
ಒಂದು ಈ ಧಾರ್ಮಿಕ ಸಂಸ್ಥೆಗೆ ನಮ್ಮ ಪಂಚಾಯಿತಿಯವರೇ ಆದಂತಹ ರಂಗರಾಜು ಅವ್ರನ್ನ ಆಯ್ಕೆ ಮಾಡಲಾಗಿದೆ. ಇವತ್ತು ನಿಜವಾಗ್ಲೂ ಇದೊಂದು ತುಂಬಾ ಖುಷಿ ಕೊಡುವಂತ ವಿಷಯ. ಇವತ್ತು ಏನು ನಮ್ಮ ಗೃಹ ಸಚಿವರು ನಮ್ಮ ತಾಲೂಕಿನಿಂದ ಅವ್ರನ್ನ ಜಿಲ್ಲೆಯ ಪರವಾಗಿ ಇವತ್ತು ಆಯ್ಕೆ ಮಾಡಿದ್ದಾರೆ. ಅವರು ನಿಜವಾಗೂ ನಮ್ಮ ತಾಲೂಕಿನಲ್ಲಿ ಎಷ್ಟು ನಮ್ಮ ನಮ್ಮ ದೇವಸ್ಥಾನಗಳು ಬರ್ತಾ ಇದೆಯೋ ಆ ಎಲ್ಲ ದೇವಸ್ಥಾನಗಳಿಗೂ ಒಂದು ಒಳ್ಳೆಯ ಕೆಲಸವನ್ನು ಮಾ ಬರುವಂತಹ ಎಲ್ಲ ಅನುದಾನವನ್ನು ಅವರು ಸದುಪಯೋಗ ಪಡಿಸ್ಕೊಂಡು.
ಇನ್ನು ಈ ಸಂದರ್ಭದಲ್ಲಿ ಗೃಹ ಸಚಿವರ ಸಹಾಯಕ ಅರವಿಂದ್, ಬೂದ್ಗವಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕವಿತಾ, ಸದಸ್ಯರಾದ ಅಖಂಡ ಆರಾಧ್ಯ, ರಮೇಶ್, ಮಾಜಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಪುಟ್ಟನರಸಯ್ಯ, ಮುಖಂಡರುಗಳಾದ ನಾಗರಾಜು, ಲಕ್ಷ್ಮಮ್ಮ ಸೇರಿದಂತೆ ಇತರರು ಹಾಜರಿದ್ದರು. KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.